ಹಲೋ, ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ, ನಮಸ್ಕಾರ. ವಿಷಯ ಎಂತ ಅಂದರೆ, ವಿಷಯ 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 ಅಂತ ಅಂದರೆ ನಾನೊಬ್ಳು ಅಂತರ್ಮುಖಿ ಅಂತರ್ಮುಖಿ I mean ನಾನೊಬ್ಳು ಇಂಟ್ರೋವರ್ಟ್ ಇಂಟ್ರೋವರ್ಟ್ ಸ್ವಲ್ಪ ಆ್ಯಂಬಿವರ್ಟ್. ಹೌದು, ಹ್ಞೂ ಹೌದು ಹೌದು ಆ್ಯಂಬಿವರ್ಟ್. ಹಾಂ, ಈಗ ವಿಷಯ ಅಂತ ಅಂದರೆ ನಾನು ಬೆಂಗಳೂರಿಗೆ ಬಂದು ಮೂರು ಎರಡು ಎರಡೂವರೆ ವರ್ಷ ಆಯಿತು. ಸೊ ನಾನು ಯಾವಾಗಲೂ ಸ್ಯಾಟರ್ಡೆ ಸಂಡೇ ಪಿ ಜಿಯಲ್ಲೇ ಬಿದ್ದು ಸಾಯ್ತೀನಿ, ಯಾಕಂದರೆ ನನಗೆ ಅಷ್ಟು ಫ್ರೆಂಡ್ಸ್ ಇಲ್ಲ ಹೊರಗೆ ಹೋಗಲಿಕ್ಕೆ. ಎಲ್ಲಿಗೆ ಹೋಗಲಿ ನಾನು ಬೆಂಗಳೂರಿಗೆ? ಪಾರ್ಕ್, ಮಾಲ್ ಬಿಟ್ಟು. ಸೊ ಒಂದು ದಿನ ಎಂತ ಆಯಿತು ಅಂದರೆ, ನನ್ನ ಫ್ರೆಂಡ್ ಹೇಳಿದ್ಲು, ಬಾ ನಾವು ಎಕ್ಸ್ಪ್ಲೋರ್ ಮಾಡಿ ಬರುವ, ಅನ್ವೇಷಿಸಿ ಶೋಧಿಸಿ ಊರು ನೋಡಿ ಗೆ ಊರು ನೋಡಲಿಕ್ಕೆ ಊರು ನೋಡಿ ಬರುವ, ಪ್ಲೇಸಿಗೆ ಹೋಗಿ ಬರುವ. ನಾವು ಹೋದದ್ದು ಬೆಂಗಳೂರಿನಲ್ಲಿರುವ ಯಡಿಯೂರು ಲೇಕ್. ಅದು ಎಲ್ಲಿ ಬರ್ತದೆ ಅಂತ ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಅದು ಹ್ಞೂ ಆಯಿತು, ಅದಿರಲಿ. ಹಾಂ, ಸೊ ಎಂತ ಆಯ್ತಂದರೆ, ನಾನಿಲ್ಲಿ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಿದ್ದೆ ಆಯಿತಾ. ನನ್ನ ಫ್ರೆಂಡ್ ಅವಳು ಬರುವಾಗ ಲೇಟ್ ಆಯಿತು. ಮತ್ತೆ ಬಂದು ನಾನು ಹೋದದ್ದು ಬಸ್ಸಲ್ಲಿ. ಅಲ್ಲಿ ನೋಡ್ತೀನಿ ನಂದು ಆಧಾರ್ ಕಾರ್ಡೇ ಇಲ್ಲ. ನಾನು ಎಲ್ಲ ಬಿಸಾಕಿ ಹಾಕಿಬಿಟ್ಟಿದ್ದೀನಿ. I mean ನಾನು ಕಳೆದು ಹಾಕಿಬಿಟ್ಟಿದ್ದೇನೆ. ಸೊ ಪುನಃ ಕೆಳಗೆ ಇಳಿದು ಬಸ್ಸಿಂದ ಹೋಗಿ ಹುಡುಕಿದ್ದು ಹುಡುಕಿದ್ದು ಸಿಕ್ಕಲೇ ಇಲ್ಲ. ನಾನು ಅಂದ್ಕೊಂಡೆ ಹೋಯ್ತು, ಎಲ್ಲ ಹೋಯ್ತು ಅಂತ ಅಂದ್ಕೊಂಡೆ. ಮತ್ತೆ ಪುನಃ ಅಲ್ಲಿ ಇನ್ಸ್ಪೆಕ್ಟರ್ ಇದ್ರು ಇಬ್ಬರು, ಅವ್ರ ಹತ್ರ ಹೋಗಿ ಕೇಳಿದ್ವಿ, ಒಂದು ಆಧಾರ್ ಕಾರ್ಡ್ ಸಿಗ್ತಾ ನಿಮಗೆ ಇಲ್ಲಿ ಅಂತ. ಅದಕ್ಕೆ ಅವ್ರು ಹೇಳಿದರು, ಎಲ್ಲಿಂದ ಬಂದದ್ದು, ಏನು ನಿಮ್ಮದು ಹೆಸರು ಎಂತ ಅಂತ. ಅದಕ್ಕೆ ನಾನು ಹೇಳಿದೆ, ನಾನು ನಾನು ಅಂದ್ಕೊಂಡೆ ಅವ್ರು ನನಗೆ ಲೈಕ್ ಬೈಬೋದು, ಎಷ್ಟು ದೊಡ್ಡವರಾಗಿದ್ದೀರಿ, ತಲೆಯಲ್ಲಿ ನಿಮಗೆ ಇದಿಲ್ವಾ, I mean ಎಂತ ಹೇಳ್ತಾರೆ, ಮೆದುಳು ಇಲ್ವಾ, ಅಷ್ಟು ಎಂತ ಹೇಳ್ತಾರೆ ಅದಕ್ಕೆ, ಅಯ್ಯೋ ಮೆದುಳಲ್ಲ, ಅಷ್ಟು ಗಾಂಭೀರ್ಯವಿಲ್ವಾ, ಸರಿಯಾ ನಂಗೆ ಗೊತ್ತಿಲ್ಲ, ಓಕೆ ಹೇಳಿ ಅಂತ ಎಲ್ಲ ಹೇಳ್ತಾರೆ ಅಂತ ಅಂದ್ಕೊಂಡೆ. ಬಟ್ ಅವ್ರು ಹೇಳಿದರು, ನಿಮಗೆ ಗೊತ್ತಾಗಲ್ವಾ ಅಷ್ಟು ಜಾಗೃತಿ, ಸಾರಿ ಸರಿ ಗಾಂಭೀರ್ಯ ಅಲ್ಲ ಜಾಗೃತಿ ಅಲ್ವಾ ಅಂತ. ಮತ್ತು ನಾವು ಹೋಗಿ ಹಾಂ ಮತ್ತೆ ಅವ್ರು ಕೊಟ್ಟರು. ಮತ್ತು ನಾವು ಹೋದ್ವಿ ಪ್ಲೇಸಿಗೆ ಆಯಿತಾ. ಇಲ್ಲಿ ಹೋಗುವಾಗ ನಾವು ಮ್ಯಾಪ್ ಹಾಕ್ಕೊಂಡು ಹೋದ್ವಿ, ಯಾಕಂದರೆ ಇಬ್ರಿಗೂ ಮ್ಯಾಪ್ ನೋಡ್ಲಿಕ್ಕೆ ಬರಲ್ಲ ಕರೆಕ್ಟಾಗಿ, ಬಟ್ ಸ್ಟಿಲ್ ನಾವು ನೋಡ್ಕೊಂಡು ಹೋದ್ವಿ. Girls and their problems. So ticket ತಗೊಂಡು ಇದು ಬೋಟಿಂಗ್ ಇತ್ತಲ್ಲ, ಇಲ್ಲಿ ಎಂತ ಜನ ಇದ್ದರು, ಎಲ್ಲ ಕಪಲ್ಸೇ, ನಾವಿಬ್ಬರೇ ಹುಡುಗಿಯರು ಇದ್ದದ್ದು, ಮತ್ತೊಂದೆರಡು ಗ್ರೂಪ್ ಇತ್ತು, ಮತ್ತೆಲ್ಲ ಕಪಲ್ಸೇ ಇದ್ದದ್ದು. ಅದಕ್ಕೆ ನಾವು ಮತ್ತೆ ಇದು ಎಂತ ಇದು ಬೋಟಿಂಗ್ ಇದು ಪೆಡಲ್ ಮಾಡಲಿಕ್ಕೆ ಇದು ಮಾಡಿದ್ವಿ. ಎಂತ ಕರ್ಮ ಅಂದರೆ, ನಾವಿಬ್ರು ನಾನು ಆ ಕಡೆ ಮಾಡಿದ್ರೆ ಅದು ನಾವು ಆ್ಯಕ್ಚುಲಿ ಅದು ಫೋರ್ಟಿ ನಿಮಿಷ ಅರ್ಧ ಫೋರ್ಟಿ ಮಿನಿಟ್ಸ್ ಅರ್ಧ ಗಂಟೆ ಇದು ಮಾಡಲಿಕ್ಕೆ ಆಯಿತಾ. ನಾವು ನಾನು ತುಂಬ ಮಾಡ್ತಾನೆ ಇದ್ದೆ ಮಾಡ್ತಾನೆ ಇದ್ದೆ. ನಾವು ನಿಂತಲ್ಲೇ ನಿಂತೀವಿ, ಮುಂದೆನೂ ಹೋಗ್ತಿಲ್ಲ, ಹಿಂದೆನೂ ಹೋಗ್ತಿಲ್ಲ, ಆಚೆನೂ ಹೋಗ್ತಿಲ್ಲ, ಅಲ್ಲೇ ಸುತ್ತುತ್ತಿದ್ವಿ ಸುತ್ತುತ್ತಿದ್ವಿ. ಲೈಕ್ ಯಾಕಂದ್ರೆ ಗೊತ್ತಿದ್ದಲ್ಲ ಹುಡುಗಿದ್ದು ಹುಡುಗಿಯರ್ದು ಸ್ವಲ್ಪ ತಲೆ ಓಡೋದೇ ಇಲ್ಲ. ಸೊ ನಾವಲ್ಲೇ ನಿಂತ್ಕೊಂಡಿದ್ವಿ ಅರ್ಧ ಗಂಟೆಲಿ, ಅದು ಹೇಗೆ ಮಾಡೋದಂತಾನೆ ಪ್ರೊಸೆಸ್ ಆಗ್ತಿರ್ಲಿಲ್ಲ. ಮತ್ತೆ ಸ್ವಲ್ಪ ಇದು ಮಾಡಿ ಲಾಸ್ಟ್ ತನಕ ಹೋದ್ವಿ ಹೇಗೋನೋ. ಸೊ ಚೆನ್ನಾಗಿತ್ತು, ನೀರು ತುಂಬ ಪಚ್ಚ ಪಚ್ಚ ಆಗಿತ್ತು, ಹಸಿರು ಹಸಿರು ಆಗಿತ್ತು ನೀರು.
ಇಲ್ಲಿನ ವಾತಾವರಣ ಚೆನ್ನಾಗಿತ್ತು, ಅಂದರೆ ತುಂಬ ಕಾಮ್, ತುಂಬ ಪಕ್ಷಿಗಳು ಮತ್ತು ಆ ಆಮೆ, ಸುತ್ತಲೂ ಫುಲ್ ಮರಗಳು, ಅದೆಲ್ಲ ತುಂಬ ಚಂದ ಇತ್ತು. ಸ್ವಲ್ಪ ತುಂಬ ಕಾಮ್ ಆಗಿತ್ತು. ಸೊ ಅದು ಪ್ಲೇಸ್ ನನಗೆ ತುಂಬ ಇಷ್ಟ ಆಯಿತು. ಸೊ ನಾವು ಅದನ್ನು ಮುಗಿಸ್ಕೊಂಡು ಹಿಂದೆ ಬಂದ್ವಿ. ಬರುವಾಗ ಒಂದು ದೋಸೆ ತಿಂದ್ವಿ, ಸ್ವಲ್ಪ ಕಾಫಿ ಕುಡಿದ್ವಿ, ಹಾಗೆಯೇ ಸ್ವಲ್ಪ ಹಿಂದೆ ಬಂದ್ವಿ ಅಷ್ಟೇ. ಸೊ ಇದಾಗಿತ್ತು ನಂದು ಫಸ್ಟ್ ವ್ಲಾಗ್. ನಂಗೆ ಗೊತ್ತಿದೆ ತುಂಬ ವಿಚಿತ್ರವಾಗಿದೆ ಅಂತ, ಏನು ಮಾಡಲಿಕ್ಕಾಗಲ್ಲ. ಯಾಕಂದರೆ ಯಾಕಂದರೆ ಈ ವಿಡಿಯೋ ಒಂದು ವರ್ಷ ಹಳೇದು. ನನಗೆ ಈ ಥರ ವ್ಲಾಗ್ ಮಾಡಬೇಕಂತ ತುಂಬ ಇಷ್ಟ ಇತ್ತು. ಬಟ್ ನನಗೆ ನನಗೆ ಎಂತ ಹೇಳ್ತಾರೆ ಜನರು ಇದನ್ನೆಲ್ಲ ನೋಡಿ ಅಂತ ಅಲ್ಲಿಗೆ ಬಿಟ್ಬಿಟ್ಟಿದ್ದೆ. ಸೊ ನ್ಯೂ ಇಯರ್ಗೆ ನನಗೆ ಆಯಿತು, ಹೊಸ ವರ್ಷಕ್ಕೆ ಏನೇ ಹೇಳಿ ಜನ ಜನರು ನಾವು ಇದನ್ನು ಮಾಡಲೇಬೇಕು ಅಂದರೆ ನಮಗೇನು ಇಷ್ಟ ಬರ್ತದೆ, ನಮ್ಗೆ ಇದನ್ನು ಮಾಡಬೇಕಾ ಮಾಡಬೇಕು ಅಷ್ಟೇ. ಜನ ತುಂಬ ಕಮೆಂಟ್ ಮಾಡ್ತಾರೆ, ಅದಕ್ಕಿಂತ ಮಾಡಲಿಕ್ಕಾಗಲ್ಲ. ಸೊ ನಾನು ಎಂತ ಇಂಪ್ರೂವ್ ಮಾಡಬೇಕು ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿಬಿಡಿ. Bye, thank you for watching.